ಪ್ರೇಮಿಗಳು ನಾವು ಪ್ರೀತಿನ ಹೇಗೆ ಕಾಪಾಡ್ಕೊಬೇಕು, ಪ್ರೀತಿನ ಹೇಗೆ ಮಾಡಬೇಕು, ಪ್ರೀತಿನ ಮಾಡಿದ್ರೆ ಹೇಗೆ ಇರ್ತೀವಿ ಅನ್ನೋದನ್ನ ತಿಳ್ಕೊಬೇಕಾ? ಎಲ್ಲೆಲ್ಲ ಹೋಗ್ಬೇಡಿ, ಫ್ರೆಂಡನ್ನ ಕೇಳ್ಬೇಡಿ, ದಯವಿಟ್ಟು ಥಿಯೇಟ್ರಿಗೆ ಬಂದು 16ನೇ ತಾರೀಕು ಉದಯ ಸೂರ್ಯ ಸಿನಿಮಾ ನೋಡಿ. ದೇವರನ್ನ ನಾನು ಹೇಳ್ತಾ ಇದ್ದೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ. ಒಬ್ಬ ನಿರ್ದೇಶಕ ಆಗಿ ಬನ್ನಿ, ನಾನು ಸಿನಿಮಾ ನೋಡೋಕ್ಕೋಸ್ಕರ ಇದೆಲ್ಲ ಗಿಮಿಕ್ ಮಾತಾಡ್ತೀನಿ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ಸಿನಿಮಾ ನೋಡಿ. ಸಿನಿಮಾ ಬಂದು ನೋಡಿದ್ರೇ ಇಲ್ಲಿರೋ ಒಂದು ಒಳಗಿರೋ ಜಲಕ್ಕೆ ಏನಂತ ಅರ್ಥ ಆಗುತ್ತೆ. ಪೂರ್ತಿ ಕತೆ ಹೇಳಿದರೆ ನೀವೆಲ್ಲಿ ಥಿಯೇಟ್ರಿಗೆ ಹೋಗ್ತೀರಾ? ಹಂಗಾಗಿ ಸ್ವಲ್ಪ ಸ್ವಲ್ಪ ಹಿಂಟ್ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ಲವರ್ಸು ನೋಡುವಂಥ ಸಿನಿಮಾ. ಯಾರಿಗೆ ಮನಸ್ಸಲ್ಲಿ ನೊಂದು ನನ್ನ ಜೀವನನೇ ಬೇಡ ಅಂತ ಆಗಿರ್ತೋ ಅವರಿಗೆ ಖುಷಿ ಕೊಡುವಂಥ ಒಂದು ಸಿನಿಮಾ ಇದೇ ಮೇ 16ಕ್ಕೆ ನಿಮ್ಮ ಮುಂದೆ ಬರ್ತಾ ಇದೆ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಾವಣ್ಯ ಗಂಗಾಧರಯ್ಯ.
ಎಲ್ರಿಗೂ ನಮಸ್ಕಾರ. ದೇವ್ರ ಮೇಲೆ ಸ್ವಲ್ಪ ಭಕ್ತಿ, ನಮ್ಮಪ್ಪ ಅಂದರೆ ನನಗೆ ಶಕ್ತಿ. ನಾನು ಉದಯ ಸೂರ್ಯ ಚಿತ್ರದ ನಿರ್ದೇಶಕ ಮತ್ತು ನಾಯಕನಾಗಿ ಕೂಡ ಅಭಿನಯಿಸಿದ್ದೇನೆ.
ನನ್ನ ಹೆಸರು ತನು ಪ್ರಸಾದ್ ಅಂತ. ಸೊ ನಾನು ಉದಯ ಸೂರ್ಯನಲ್ಲಿ ಒಂದು ನಾಯಕಿಯಾಗಿ ಆ್ಯಕ್ಟ್ ಮಾಡಿದ್ದೀನಿ.
ನಾನು ನಿಮ್ಮ ಪ್ರೀತಿಯ ಪೋಷಕ ನಟ, ನಿವೃತ್ತ ಪೊಲೀಸ್ ಅಧಿಕಾರಿ ದಾನಂ ಶಿವಮೊಗ್ಗ ಮಾತಾಡ್ತಾ ಇದ್ದೀನಿ.
ಚಿತ್ರವನ್ನು ನಾನು ಮತ್ತು ನಮ್ಮ ಸುನಿಲ್ ಮತ್ತು ಹರೀಶ್ ಗೌಡ್ರು ಇವು ಮೂರು ಜನ ಸೇರಿಕೊಂಡು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದೇವೆ.
ಸೊ ನನ್ನ ಪಾತ್ರ ಇದರಲ್ಲಿ ಒಂದು ಗ್ರಾಮೀಣ ಹುಡುಗಿ, ಅಂದರೆ ಹಳ್ಳಿ ಹುಡುಗಿ ಪಾತ್ರ, ತುಂಬ ಸಿಂಪಲ್ಲಾಗಿರುತ್ತೆ. ಆ್ಯಂಡ್ ಇದರಲ್ಲಿ ಒಂದು ನಿಯತ್ತಾಗಿರೋ ಹುಡುಗನ ಮೋಸ ಮಾಡೋವಂಥ ಕ್ಯಾರೆಕ್ಟರ್ ನನಗೆ ಕೊಟ್ಟಿದ್ದಾರೆ. ನಾನು ರಿಯಲ್ ಲೈಫಲ್ಲಿ ಆ ಥರ ಇಲ್ಲವೇ ಇಲ್ಲ. Because coming to cinema ನಾವು ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ಮಾಡಲೇಬೇಕು. ಆ್ಯಂಡ್ ಮೇನ್ ಮಾಟೋ ಏನಂದರೆ ನಮ್ಮ ಡೈರೆಕ್ಟ್ರದ್ದು ಈ ಸಿನಿಮಾನಲ್ಲಿ ಹುಡುಗಿರೆಲ್ಲ ಮೋಸ ಮಾಡ್ತಾರೆ ಅಂತ ತೋರಿಸಿರೋದು. ಹಾಗಂತ ಎಲ್ಲ ಹುಡುಗಿರು ಮೋಸ ಮಾಡ್ತಾರೆ ಅಂತ ನಾವು ಪ್ರಮೋಟ್ ಮಾಡ್ತಿಲ್ಲ, ಆ ಥರ ಯಾವುದೇ ಥರ ಏನೂ ಇಲ್ಲ. ಇದು ಜಸ್ಟ್ ಸಿನಿಮಾಗೋಸ್ಕರ ಅಷ್ಟೇ. ಹೊರಗಡೆ ಪ್ರೀತಿಯಾಗಿ ಪ್ರಾಂಪ್ಟಾಗಿ ಪ್ರೀತಿ ಮಾಡೋ ಹುಡುಗಿರು ಕೂಡ ಇದ್ದಾರೆ. ಬಟ್ ಇದರಲ್ಲಿ ನಾನು ನಮ್ಮ ಡೈರೆಕ್ಟ್ರ್ ಈ ಥರ ತೋರಿಸಿರೋದ್ರಿಂದ ಮೇ ಬಿ ಹುಡುಗರಿಗೆ ಇಷ್ಟ ಆಗಬಹುದು ಅಂತ ಅನಿಸುತ್ತೆ.
ಈಗಿನ ಕಾಲದಲ್ಲಿ ಏನಾಗಿತ್ತು ಅಂದರೆ ಪ್ರೀತಿಗೆ ಬೆಲೆನೇ ಇಲ್ಲ. ಈ ಪ್ರೀತಿ ಒಂಥರ ಮಾರಾಟ ಆಗ್ಬಿಟ್ಟಿದೆ. ಈ ಹುಡುಗಿಯರು ದುಡ್ಡು ಯಾರ ಹತ್ರ ಇರುತ್ತೋ ಅವ್ರನ್ನ ಮಾತ್ರ ಪ್ರೀತಿ ಮಾಡ್ತಾರೆ. ನಾಳೆ ಅಪ್ಪ ಅಮ್ಮ ತೋರಿಸಿದ ಹುಡುಗನ ಮದುವೆ ಆಗಿ ಆರಾಮಾಗಿ ಹಾಯಾಗಿರ್ತಾರೆ. ಆದರೆ ಆ ಪ್ರೀತಿ ಮಾಡಿದಂಥ, ಪ್ರೀತಿಗೋಸ್ಕರ ಖರ್ಚು ಮಾಡಿದಂಥ ಹುಡುಗ ನಾಳೆ ಮಿಡ್ಲ್ ಕ್ಲಾಸ್ ಹುಡುಗ ಏನಾರು ಈಗ ಪ್ರೀತಿ ಮಾಡ್ದಂದರೆ ಹಾಳಾಗಿ ಹೋಗ್ತಾನೆ. ಈ ದುಡ್ದಿ ದುಡ್ಡೆಲ್ಲ ಹುಡುಗಿಗೆ ಹಾಕಿದರೆ ಇನ್ನೇನಾಗುತ್ತೆ? ಅದಕ್ಕೆ ನಾನು ಹೇಳ್ತಿದ್ದೀನಿ, ಪ್ರತಿಯೊಂದು ಹುಡುಗಿ ಒಂದು ಹುಡುಗನ ಇಷ್ಟಪಟ್ಟರೆ ದಯವಿಟ್ಟು ಮದುವೆ ಆಗೋ ತನಕ ಕೈ ಬಿಡಬೇಡಿ, ಅವರಿಗೆ ಮೋಸ ಮಾಡಬೇಡಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಸಿನಿಮಾನ ಯಾಕೆ ನೋಡಬೇಕು ಅಂತಂದರೆ, ಈಗಾಗಲೇ ನಾನು ಹೇಳಿರೋದ್ರಿಂದ ಮಲೆನಾಡು ಪ್ರದೇಶ ಅಟ್ಮಾಸ್ಫಿಯರ್ಸ್ನ ನೀವು ಎಂಜಾಯ್ ಮಾಡುವಂಥ ಒಂದು ಅವಕಾಶ ಸಿಗುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ, ಇದರಲ್ಲಿ ತಂದೆ ಮತ್ತು ಮಗಳ ಬಾಂಧವ್ಯ ಹೇಗಿರುತ್ತೆ, ಗ್ರಜ್ ಹೇಗೆ ತೊಗೊತಾರೆ, ಇದೆಲ್ಲ ತೋರಿಸಿದ್ದಾರೆ. And one more thing, friendship ಬಗ್ಗೆ ತೋರಿಸಿದ್ದಾರೆ. ಫ್ರೆಂಡ್ಶಿಪ್ ಅಂದರೆ ಬಾಂಡಿಂಗ್ ಹೇಗಿರುತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ಹಾಗೆ ಹುಡುಗಿರು ಚೀಟ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಹಾಗೆ ತೋರಿಸಿದ್ದಾರೆ. ಸೊ ನಿಜವಾದ ಪ್ರೀತಿಗೋಸ್ಕರ ಒಂದು ಹುಡುಗಿ ಯಾವ ಎಕ್ಸ್ಟೆಂಟ್ಗೆ ಹೋಗ್ಬೋದು, ಹಾಗೆ ಇನ್ನೊಂದು ಹುಡುಗಿ ಯಾವ ಥರ ಮೋಸ ಮಾಡ್ಬೋದು, ಹಾಗೆ ಫ್ರೆಂಡ್ಶಿಪ್ ಹೇಗಿರುತ್ತೆ, ಈ ಎಲ್ಲ ಸೇರಿಕೊಂಡು ಒಂದು ಉದಯ ಸೂರ್ಯ ಆಗಿದೆ.
ಮಲೆನಾಡಿನ ಹೆಬ್ಬಾಗಿಲು, ಕಲೆಗೆ ತವರೂರಾದ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ಹೊಳೆಹೊನ್ನೂರು ಗ್ರಾಮದ ಮೂರು ಜನ ಯುವಕರು SP Manjunath ಅವರು, ಸುನೀಲ್ ಅವರು, ಹರ್ಷ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಉದಯ ಸೂರ್ಯ.
ಒಟ್ಟಿಗೆ ಒಂದೇ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದೀವಿ, ಬಟ್ ಒಟ್ಟಿಗೆ ಆ್ಯಕ್ಟ್ ಮಾಡಿಲ್ಲ ಇಬ್ರು ಸಿನಿಮಾದಲ್ಲಿ. ಸೊ ಶೂಟಿಂಗ್ ಸೆಟ್ಟಲ್ಲೆಲ್ಲ ಒಟ್ಟಿಗೆ ಇರ್ತಾ ಇದ್ವಿ, ಬಟ್ ಇವ್ರದ್ದೇ ಬೇರೆ ಟೈಮಲ್ಲಿ ಸೀನ್ಸ್ ಇರ್ತಾ ಇತ್ತು, ನಂದೇ ಬೇರೆ ಟೈಮಲ್ಲಿ ಇರ್ತಾ ಇತ್ತು. ಹಾಗಾಗಿ ಒಟ್ಟಿಗೆ ಇಬ್ರು ಆ್ಯಕ್ಟ್ ಮಾಡಿಲ್ಲ ಅಷ್ಟೇ, ಬಟ್ ಒಳ್ಳೆ ಫ್ರೆಂಡ್ಶಿಪ್ ಅಂತೂ ನಮ್ಮಿಬ್ರು ನಡುವೆ ಇದೆ. ಸೊ ಆಲ್ಮೋಸ್ಟ್ 3 ವರ್ಷ, 2.5ರಿಂದ 3 ವರ್ಷ ಆಯಿತು. ಅದಾದ್ಮೇಲೆ ನಾವಿಬ್ರು ಮೀಟ್ ಆದ್ವಿ. ಅಲ್ಲಿದ್ದಕ್ಕೂ ಇಲ್ಲಿದ್ದಕ್ಕೂ ನಮ್ಮಲ್ಲೇ ಚೇಂಜಸ್ ಕಾಣಿಸ್ತಿದೆ.
ಲಾವಣ್ಯ ಅವ್ರನ್ನ ನಾನು ಜಾಸ್ತಿ ಮೀಟ್ ಮಾಡಲಿಲ್ಲ, because ನನ್ನ ಡೇಟ್ಸೇ ಬೇರೆ ಥರ ಇತ್ತು, ಇವ್ರ ಡೇಟ್ಸೇ ಬೇರೆ ಇತ್ತು.
ಹ್ಮ್
ಇದ್ದಿದ್ದರಿಂದ ಒಂದೇ ಒಂದು ದಿನ ಮಾತ್ರ ನಮ್ಮಿಬ್ರದ್ದು ಶೂಟಿಂಗ್ ಒಂದೇ ದಿನ ಇತ್ತು.
ಹ್ಮ್
ಆಗ ಒಂದೇ ದಿನದಲ್ಲಿ ನಮ್ಮಿಬ್ಬರು ಪರಿಚಯ ಆಗಿದ್ದು. ಸೊ ಈಗ ಫ್ರೆಂಡ್ಸ್ ಆಗಿದ್ದೀವಿ.
ಎಸ್.
So it was nice working with Lavanya as a
ಹಾ, ಅಂದ್ರೆ ಒಂದು ಉದಯ ಸೂರ್ಯ ಮೂವಿಯಿಂದ ಒಬ್ಬ ಒಳ್ಳೆ ಫ್ರೆಂಡ್ ಸಿಕ್ಕರು ಅಂತ ಹೇಳ್ಬೋದು.
ಅಷ್ಟೇ.
ಸೊ ಖುಷಿ ಇದೆ.
ಯಾಕಂದರೆ ನೀವೇನೋ ಮನಸ್ಸಲ್ಲಿರೋದನ್ನೆಲ್ಲ ಮಾಡ್ತು ಬೇರೆ ಹುಡುಗನ ಮದುವೆಯಾಗಿ ಆರಾಮಾಗಿರ್ತೀರ. ಆದರೆ ಹುಡುಗರು ಹಂಗಲ್ಲ ಕಣ್ರಿ. ನೀವು ಬೇರೆ ಹುಡುಗನ ಮದುವೆ ಆಗೋದ್ರೆ ಅವ್ರ ಪ್ರತಿ ಕ್ಷಣನೂ ಬೇರೆ ಹುಡುಗಿನ ಮದುವೆ ಆಗಕ್ಕಾಗಲ್ದೆ ಕೊರಗ್ತಾ ಇರ್ತಾರೆ. ಇತ್ಲಾಗೆ ಮನೆ ಕಡೆ ನೋಡೋಕ್ಕಾಗಲ್ಲ, ಅವ್ರ ಜೀವನ ನೋಡ್ಕೊಳಕ್ಕಾಗಲ್ಲ, ಹಾಳಾಗಿ ಕೆಟ್ಟು ಚಡೋಕ್ಕೆ ಬಿದ್ದುಬಿಟ್ಟು ತನ್ನ ಜೀವನ ಹಾಳು ಮಾಡ್ಕೊತಾರೆ. ಅದಕ್ಕೆ ಎಲ್ಲ ಹುಡುಗಿಯರು ಆ ರೀತಿ ಇರಲ್ಲ. ಇರುವಂತಹ ಕೆಲವು ಹುಡುಗಿಯರು ಇದನ್ನು ಅರ್ಥ ಮಾಡ್ಕೊಂಡು ಪ್ರಾಂಪ್ಟಾಗಿ ಹುಡುಗರನ್ನ ಪ್ರೀತಿ ಮಾಡಿ ಸುಖವಾಗಿರಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಅದಕ್ಕೋಸ್ಕರ ಈ ಸಿನಿಮಾನ ಲವ್ ಫೇಲ್ಯೂರ್ ಆಗಿರೋ ಹುಡುಗರು ಮತ್ತು ಪ್ರೀತಿನೇ ನಾವು ಹುಡುಗರಿಗೆ ಮೋಸ ಮಾಡಬಾರ್ದು, ಹೇಗಿರಬೇಕು ಅನ್ನೋ ಒಂದು ಅರ್ಥ ಮಾಡ್ಕೊಳಕ್ಕೋಸ್ಕರ ಪ್ರತಿಯೊಬ್ಬ ಹುಡುಗಿರು ಕೂಡ ಈ ಸಿನಿಮಾ ಬಂದು ನೋಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಯುವ ನಿರ್ದೇಶಕರಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ SS Prakash Raj ಇವರು ನಿರ್ದೇಶಿಸಿ ನಾಯಕ ನಟರಾಗಿ ಈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರದಲ್ಲಿ ನನ್ನದು ಒಂದು ಮುಖ್ಯ ಪಾತ್ರ, ಊರಿನ ಒಂದು ಅಧ್ಯಕ್ಷನ ಪಾತ್ರ, ಹಳ್ಳಿಯ ಅಧ್ಯಕ್ಷ. ಚೆನ್ನಾಗಿ ಮೂಡ್ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ನಿರ್ದೇಶಕರು ನಮ್ಮನ್ನು ಯಾವ ರೀತಿ ರೂಪಿಸಿದ್ದಾರೆ ಅನ್ನೋದನ್ನು ನಾನು ತೆರೆ ಮೇಲೆ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ.
ಈ ಸಿನಿಮಾದಲ್ಲಿ ನಿರ್ಮಾಪಕನಾಗಿ ಈ ಚಿತ್ರವನ್ನು ಮಾಡಿದ್ದೇವೆ. ನಿರ್ದೇಶಕರಾಗಿ ಪ್ರಕಾಶ್ ರಾಜ್ ನಿರ್ಮಾಣ ಮಾಡಿದ್ದಾರೆ. ಚಿತ್ರಕ್ಕೆ ಸಂಗೀತವನ್ನು ಯಶವಂತ್ ಭೂಪತಿಯವರು, ಹಾಗೆ ಕ್ಯಾಮ್ರಾಮನ್ ಆಗಿ ನಮ್ಮ ಸಾಮ್ರಾಟ್ ನಾಗರಾಜ್ ಅವರು, ಎಡಿಟಿಂಗನ್ನು ಮಲ್ಲಿ ಅವರು ಮಾಡಿದ್ದಾರೆ. ಹೀಗೆ ಅನೇಕ ನುರಿತ ತಂಡದಿಂದ ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದು.
ಸೊ ಇದರಲ್ಲಿ ಟೋಟಲ್ ಆಗಿ 5 to 6 songs ಇದೆ. 2 ಸಾಂಗ್ಸು ನಂದು ಇದೆ ಆ್ಯಂಡ್ ಇನ್ನು ಕೆಲವು ಸಾಂಗ್ಸು ಬೇರೆ ಆರ್ಟಿಸ್ಟ್ಗಳು ಮಾಡಿದ್ದಾರೆ. ಸೊ ನನ್ನ ಸಾಂಗು ಒಂದು ಬಂದು ಹುಡುಗೀರು ಯಾಕೆ ಹೆಂಗೆ ಅನ್ನೋದು ಈಗಾಗಲೇ ಹೆಚ್ಚು ವೇವ್ಸ್ನ ಪಡ್ಕೋತಾ ಇದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅದು ಹುಡುಗರ ಫೇಲ್ಯೂರ್ ಸಾಂಗ್ ಅಂತಲೇ ಅದು ನೇಮ್ ಕೊಟ್ಟಿದ್ದಾರೆ ಅದಕ್ಕೆ.
ಹಾಗೆ ಈ ಚಿತ್ರೀಕರಣ ಸಮಯದಲ್ಲಿ ನಾನು ನೋಡಿದಂಥ ಕೆಲವೊಂದು ವಿಶೇಷಗಳೆಂದರೆ, ಹಳ್ಳಿ ವಾತಾವರಣವನ್ನು ನಾನು ತುಂಬ ಖುಷಿಪಟ್ಟೆ ಸರ್. ಅಲ್ಲಿ ರಾತ್ರಿ ಶೂಟಿಂಗ್ ಟೈಮಲ್ಲಿ ಊರಿನ ಜನ ಎಲ್ಲ ಸೇರ್ಕೊಳ್ಳೋರು. ನಮ್ಮ ಶೂಟಿಂಗ್ ಟೈಮಲ್ಲಿ ಒಂದು ಒಳ್ಳೆ ಈ ಆ್ಯಕ್ಟಿಂಗ್, ಒಂದು ಒಳ್ಳೆ ನಾಟಕನ ಏನು ನಡೀತಿದೆಯೇನೋ ಅಲ್ಲಿ ಡ್ರಾಮಾ ನೋಡ್ದಂಗೆ ಜನ ನೋಡ್ತಾಯಿದ್ರು ಸರ್ ನಮ್ಮನ್ನು. ತುಂಬ ಖುಷಿಯಾಯಿತು. ನಮ್ಮ ನಿರ್ದೇಶಕರಾದಂಥ ಪ್ರಕಾಶ್ ಅವರು ಪ್ರತಿಯೊಂದು ಕ್ಷಣದಲ್ಲೂ ಪಾದರಸದಂತೆ ಅಲ್ಲಿ ಎಲ್ಲ ಓಡಾಡಿಕೊಂಡು ಚಿತ್ರದ ಒಂದು ಟೈಟ್ಲ್ ಹೇಳ್ದಂಗೆ ಸುಮ್ನಿದ್ರೆ ಮೂನ್, ರೈಸ್ ಆದರೆ ಸನ್, ಈ ರೀತಿಯ ಒಂದು ಉದಯ ಸೂರ್ಯ ಅನ್ನುವ ಒಂದು ಚಿತ್ರವನ್ನು ಇವತ್ತು ಹೊರತಂದಿದ್ದಾರೆ.
ಈ ಸಿನಿಮಾ ನೀವು ಪ್ರತಿಯೊಬ್ಬ ಲವರ್ಸ್ಗಳು, ಯುವಕರು, ಫ್ಯಾಮಿಲಿ ಸಿನಿಮಾ ನೋಡಲೇಬೇಕು. ಯಾಕಂದರೆ ಇದರಲ್ಲಿ ಎಂಟರ್ಟೈನ್ಮೆಂಟ್ ಇದೆ, ಒಂದು ಖುಷಿ ಪಡುವಂತಹ ಕಾಮಿಡಿ ಸೀನ್ಗಳಿದೆ. ಈಗಿನ ಒಂದು ವಾತಾವರಣಕ್ಕೆ ಬೇಕಾಗಿರುವಂತಹ ಎಂತೆಂಥ ನೀವು ನ್ಯಾಚುರಲಿಟಿ, ನೀವು ನೀವು ಮಧ್ಯೆ ಮಾಡುವಂತಹ ಕಾಮಿಡಿಗಳನ್ನ ನಿಮ್ಮ ತೆರೆ ಮುಂದೆ ನಾನು ತಂದಿರ್ತಾ ಇದ್ದೀನಿ. ದಯವಿಟ್ಟು ಈ ಕಾಮಿಡಿ ನೀವು ಎಂಜಾಯ್ ಮಾಡಿ. ಎಂಟರ್ಟೈನ್ಮೆಂಟು ಸಿಕ್ಕಾಪಟ್ಟೆ ಇದೆ. ಲವರಿಗಂತೂ ಏಳು ಮಾಡಿಸಿ ಸಾಂಗ್ಗಳಿದೆ. ದಯವಿಟ್ಟು ನೀವು ಲವ್ ಫೇಲ್ಯೂರ್ ಆಗಿದ್ದರೆ ಹುಡುಗರು ಯಾವುದ್ಯಾವ್ದೋ ಸಾಯಂಕಾಲಗಿಂತ ಉದಯ ಸೂರ್ಯ ಚಿತ್ರಕ್ಕೆ ಬನ್ನಿ. ದಯವಿಟ್ಟು ನಮ್ಮ ಸಾಂಗು ನೋಡಿ, ನಿಮಗೆ ದಯವಿಟ್ಟು ಇಷ್ಟ ಆಗುತ್ತೆ. ಆ ನೋವನ್ನ ಮರಿತೀರಾ, ಮರೆತು ನಿಮ್ಮದೇ ಆದ ಹೊಸ ಜೀವನ ಕಟ್ಕೊಳ್ತೀರಾ. ಲವ್ ಫೇಲ್ಯೂರ್ ಆಗಿರೋ ಪ್ರತಿಯೊಬ್ಬ ಹುಡುಗರಿಗೆ ಹೇಳ್ತಾ ಇದ್ದೀನಿ, ನೀವು ನನ್ನ ಸಿನಿಮಾದ ಸಾಂಗ್ಗಳನ್ನ ಥಿಯೇಟ್ರಿಗೆ ಬಂದು ನೋಡಿದರೆ ನಿಮ್ಮ ಮುಂದಿನ ಜೀವನ ದೇವರಣ ಉಜ್ವಲ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಇವಾಗ ನಾವು ಯೂಶುವಲ್ ಆಗಿ ಸಿನಿಮಾ ಶೂಟಿಂಗ್ ಅಂತ ಹೋದಾಗ ಹೆಂಗಿರುತ್ತೆ, ಒಂದೇನೋ ಒಂದು ಲೊಕೇಶನ್ಗೆ ಹೋಗ್ತೀವಿ ಅಥವಾ ನಮ್ಗೇನೋ ರೂಮ್ ಮಾಡ್ಕೊಡ್ತಾರೆ, ನಾವು ಅಲ್ಲಿರ್ತೀವಿ, ಈ ಥರ ಇರುತ್ತೆ. ಬಟ್ ಆದರೆ ಇದು ಹೆಂಗಿತ್ತಂದ್ರೆ ಒಂಥರ ನಮಗೆ ಶೂಟಿಂಗ್ ಹೋಗಿದ್ದೀವಿ ಅನ್ನೋದಕ್ಕಿಂತ ಒಂದು ಯಾವುದೋ ನಮ್ಮದು ಊರಿಗೆ ಹೋಗಿದ್ದೀವಿ, ಅಲ್ಲೇನೋ ಒಂದು ಜಾತ್ರೆ ನಡೀತಿದೆ, ಅದನ್ನ ಫಂಕ್ಷನ್ಗೆ ಹೋಗಿದ್ದೀವಿ ಅನ್ನೋ ಫೀಲ್ ಬರ್ತಿತ್ತು. ಯಾಕೆಂದ್ರೆ ನಮ್ಮ ಪ್ರೊಡ್ಯೂಸರ್ ಸರ್ ಆಗ್ಬೋದು, ಅವರೆಲ್ಲರೂ ಅಷ್ಟೇ ನಮ್ಮನ್ನು ತುಂಬ ಚೆನ್ನಾಗಿ ಅವ್ರ ಮನೆ ಮಕ್ಳ ಥರ ನೋಡ್ಕೊಂಡ್ರು. ನಮ್ಗೆ ಏನು ಊಟ ಬೇಕು ಏನು ಬೇಕು ಅಂದ ತಕ್ಷಣ ಮಾಡ್ಕೊಡೋರು. ನಮಗಿಲ್ಲ ಈ ಊಟ ಬೇಡ ಅಂದರೆ ನಿಮ್ಗೆ ಏನು ಬೇಕು, ಊಟ ತಿಂಡಿಗೆ ಯಾವುದಕ್ಕೂ ಕೊರತೆ ಆಗಬಾರ್ದು, ನೀವು ನೆಮ್ಮದಿಯಾಗಿರ್ಬೇಕು, ಫಸ್ಟು ಅದನ್ನ ಮಾಡಿ ಆಮೇಲೆ ಶೂಟಿಂಗ್ ಮಾಡೋಣ ಅಂತ ಹೇಳೋರು. ಸೊ ಆ ಥರ ಎಲ್ಲ ಕಂಪೇರ್ ಮಾಡಿದಾಗ ನಮಗೆ ನಿಜವಾಗ್ಲೂ ಏನೋ ಒಂದು ಸ್ಟ್ರಿಕ್ಟಾಗಿ ಕೆಲಸ ಮಾಡಿದ್ವಿ ಅನ್ನೋದಕ್ಕಿಂತ ತುಂಬ ಕಂಫರ್ಟ್ ಝೋನಲ್ಲಿ ಇದ್ವಿ ನಾವು ಶೂಟಿಂಗ್ ಪ್ಲೇಸಲ್ಲಿ. ಏನು ಬೇಕು ಎಲ್ಲ ವ್ಯವಸ್ಥೆನ ಮಾಡ್ಕೊಡ್ತಿದ್ರು. ಡೈಲಿ ಶೂಟಿಂಗ್ ಇರ್ತಿತ್ತು. ಸುಸ್ತಾಗ್ತಿದೆ ಸರ್, ಆಗ್ತಿಲ್ಲ ಅಂದರೆ ಓಕೆ ಮಾ, ನೀವು ಫಸ್ಟು ನೀವು ಆರಾಮಾಗಿರ್ಬೇಕು, ನೀವು ರೆಸ್ಟ್ ಮಾಡಿ ಫಸ್ಟು, ಆಮೇಲೆ ಶೂಟಿಂಗ್ ಮಾಡೋಣ ಅಂತೆಲ್ಲ ಹೇಳೋರು. ತುಂಬ ಸಪೋರ್ಟಿವ್ ಆಗಿದ್ರು. ಶಿವಮೊಗ್ಗ ಸುತ್ತಮುತ್ತ ಶೂಟಿಂಗ್ ನಡೆದಿದ್ದು. ಅಲ್ಲಿನ ಹಳ್ಳಿ ಜನ ಅಂತೂ ಆ್ಯಕ್ಚುಲಿ ನಿಜವಾದ ಒಂದು ಪ್ರೀತಿ ಸಿಗೋದು ಹಳ್ಳಿಗಳಲ್ಲಿ ಅಂತಲೇ ಹೇಳ್ಬೋದು. ಆ ಪ್ರೀತಿ ನಮಗೆ ನಮ್ಮ ತಂಡಕ್ಕೆ ಸಿಕ್ತು ಅಂತ ಹೇಳಕ್ ಇಷ್ಟಪಡ್ತೀವಿ. ನಮ್ಮ ಪ್ರೊಡ್ಯೂಸರ್ ಸರ್ ಮಂಜುನಾಥ್ ಸರ್ಗೆ, ಹರೀಶ್ ಸರ್ಗೆ, ಹಾಗೆ ಸುನೀಲ್ ಸರ್ಗೆ ನಿಜವಾಗ್ಲೂ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮನ್ನು ತುಂಬ ಚೆನ್ನಾಗಿ ಕೇರ್ ಮಾಡಿದ್ದಾರೆ. ಹಾಗೆ ಸಿನಿಮಾನೂ ಕೂಡ ನಮ್ಮ ಪ್ರಕಾಶ್ ಸರ್ ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ನೀವು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿದಾಗಲೇ ಅಲ್ಲಿ ಏನಿದೆ ಸಿನಿಮಾದಲ್ಲಿ ಅಂತ ಗೊತ್ತಾಗೋದು. ಸೊ ಹಾಗೆ ನಮ್ಮ ಸಿನಿಮಾದಲ್ಲೂ ಕೂಡ ಒಂದು 5ರಿಂದ 6 ಸಾಂಗ್ಸ್ ಇದೆ. ಸೊ ಆಲ್ಮೋಸ್ಟ್ ನಂದು ಒಂದು ಸಾಂಗ್ ಇರ್ಬೋದು, ಬಟ್ ಬೇರೆ ನನ್ನ ಕೋ ಆರ್ಟಿಸ್ಟ್ಗಳದ್ದು ತುಂಬ ಚೆನ್ನಾಗಿ ಸಾಂಗ್ಸ್ ಬಂದಿದೆ. ನಾನು ಕೂಡ ನೋಡಿದೆ. ಎಲ್ಲ ಸಾಂಗ್ಸು A2 music ಚಾನಲಲ್ಲಿ ಇದೆ. ಸೊ ಟ್ರೈಲರ್ ಕೂಡ ಅಲ್ಲೇ ಇದೆ. ನೀವು ಅಲ್ಲಿ ನೋಡಿದ್ರೆ ನಮ್ಮ ಸಾಂಗ್ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ಸಾಂಗ್ ತುಂಬ ಚೆನ್ನಾಗಿ ವ್ಯೂಸ್ ಆಗ್ತಿದೆ, ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸ್ ಎಲ್ಲ.
ಚಿತ್ರಕಥೆ ಅನ್ನೋದು ಭಾಳ, ಈ ಒಂದು ಸಿನಿಮಾಕ್ಕೆ ಚಿತ್ರಕಥೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸಿನಿಮಾ ಭಾಳ ಚೆನ್ನಾಗಿ, ಚಿತ್ರಕಥೆ ಸಿನಿಮಾದಲ್ಲಿ ಚಿತ್ರಕಥೆ ಭಾಳ ಚೆನ್ನಾಗಿದೆ. ಹಾಗೆ ಸಂಗೀತವೂ ಸಹ ಭಾಳ ಚೆನ್ನಾಗಿದೆ. ಸುಮಾರು 7 ಹಾಡುಗಳನ್ನು ಈ ಚಿತ್ರದಲ್ಲಿ ಕಾಣ್ಬೋದಾಗಿದ್ದು, ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಪ್ರಕಾಶ್ ರಾಜ್ ಅವರು ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಅಪ್ಪಟ ಅಭಿಮಾನಿ. ಅಂದರೆ ಸುಮಾರು 30 ವರ್ಷಗಳಿಂದ ಅವರ ಚಿತ್ರವನ್ನು ನೋಡಿಕೊಂಡು ಬೆಳೆದಿರ್ತಕ್ಕಂಥ ವ್ಯಕ್ತಿ ಅವರ ಒಂದು ಇಂಪ್ರೆಷನ್ನಿಂದ ಈ ಚಿತ್ರರಂಗಕ್ಕೆ ಬಂದಿದ್ದಾರೆ. ಹಾಗೆ ಅವರು ಸಹ ರವಿಚಂದ್ರನ್ ಅವರ ಸಿನಿಮಾದಲ್ಲಿ ಹೇಗೆ ಹಾಡುಗಳು ಭಾಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತಾವೋ ಹಾಗೆ ಇವರು ಚಿತ್ರದಲ್ಲಿ, ಏಕೆಂದರೆ ಗುರುವಿಗೆ ತಕ್ಕ ಶಿಷ್ಯ ಅನ್ನಂಗೆ ಇವರು ಸಹ ಶಿಷ್ಯ ಗುರುವಿನ ಹಾದಿಯನ್ನು ಹಿಡಿದು ಚಿತ್ರದಲ್ಲಿ ಸುಮಾರು 7 ಹಾಡುಗಳನ್ನು ತಯಾರು ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಹಾಗಾಗಿ ಸಿನಿಮಾದಲ್ಲಿ ಸುಮಾರು ಹಾಡುಗಳು ಭಾಳ ಚೆನ್ನಾಗಿದ್ದಾವೆ. ಈಗ ಆಲ್ರೆಡಿ A2 musically ನಮ್ಮ 2 ಹಾಡುಗಳು ಬಿಡುಗಡೆಗೊಂಡಿದ್ದು ತುಂಬ ವ್ಯೂಸ್ಗಳನ್ನು ಹೊಂದಿದೆ. ಹಾಗೆ ಎಲ್ಲರೂ ಸಹ ಇನ್ನು ಸುಮಾರು 5 ಹಾಡುಗಳು ಮುಂದಿನ ದಿನಗಳಲ್ಲಿ ಬರಲಿದ್ದು, ಎಲ್ಲ ಹಾಡುಗಳನ್ನು ಮತ್ತು ಸಿನಿಮಾವನ್ನು ನೋಡಬೇಕು, ಕೇಳಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಈ ಚಿತ್ರದಲ್ಲಿ ಉತ್ತಮ ಹಾಡುಗಳು, 5 ಹಾಡುಗಳು, 2 ಬಿಟ್ ಹಾಡುಗಳು, 3 ಫೈಟ್ಗಳು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬ ಸದ್ದು ಮಾಡಿದ್ದಾವೆ. ಹಾಡುಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಯಶವಂತ್ ಭೂಪತಿ ಅಂಥೇಳಿ ಈ ಸಂಗೀತ ನಿರ್ದೇಶಕರು ಈ ಚಿತ್ರದ. ಇನ್ನು ಚಿತ್ರವನ್ನು ನೀವೆಲ್ಲ ನೋಡಿ ನಮ್ಮನ್ನು ಹರಿಸಿ ಹಾರೈಸ್ತೀರೆಂದು ನಾನು ಕೇಳ್ಕೊಳ್ತೀನಿ.
ಪ್ರಿಯ ವೀಕ್ಷಕರೇ, ನಿಮಗೆ ನಾನು ಹೇಳೋಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಈ ಸಿನಿಮಾ ಮಾಡಿದ ಉದ್ದೇಶ ಮೂಲ ಕಾರಣ ಇಷ್ಟೇ. ನಾನು ಸಿನಿಮಾ ರಂಗದಲ್ಲಿ ಏನಾದ್ರು ಒಂದು ಆಗಬೇಕು ಅಂತ ಒಂದು ಅಂದ್ಕೊಂಡಿದ್ದಾಗ ನನಗೆ ಸಾಥ್ ಕೊಟ್ಟಂತಹ ಮೂರು ಪ್ರಮುಖ ವ್ಯಕ್ತಿಗಳು ಅಂದರೆ ಅದು ಮಂಜುನಾಥ್ SP, Harish ಮತ್ತು ಸುನೀಲ್ ಎಂ. ಈ ಮೂವರು ನನಗೆ ಈ ನಿರ್ದೇಶನ ಅನ್ನೋ ಒಂದು ಪಟ್ಟವನ್ನು ಕೊಟ್ಟರು. ಹಾಗಾಗಿ ನಾನು ಇವತ್ತು ಈ ಕ್ಯಾಮ್ರಾ ಮುಂದೆ ನಿಂತ್ಕೊಂಡಿದ್ದೀನಿ. ಇಲ್ಲಾಂದರೆ ನನಗೆ ಈ ಕ್ಯಾಮ್ರಾ, ಈ ಪೋಸ್ಟ್ರುಗಳು, ಸ್ಟ್ಯಾಂಡ್ ಇವೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ನನಗೆ 108 ಆಸೆ, ಬಟ್ ಆಸೆ ಪೂರೈಸೋಕ್ಕೆ ದುಡ್ಡು ಬೇಕು. ದುಡ್ಡನ್ನು ಕೊಟ್ಟಂಥ ಮೂರು ವ್ಯಕ್ತಿಗಳು ಅಂದರೆ ಮಂಜುನಾಥ್, ಸುನೀಲ್, ಹರೀಶ್. ಇವರ ಒಂದು ಈ ಒಂದು ಪ್ರೋತ್ಸಾಹದಿಂದ, ಇವರ ಒಂದು ಬೆಂಬಲದಿಂದ ನಾನಿವತ್ತು ಉದಯ ಸೂರ್ಯನ ಒಂದು ಪೋಸ್ಟ್ ಮುಂದೆ ನಿಂತ್ಕೊಂಡಿದ್ದೀನಿ. ಅದೇ ಉದಯ ಸೂರ್ಯ ಚಿತ್ರವನ್ನು ಕರ್ನಾಟಕದಾದ್ಯಂತ ಇದೇ ಮೇ 16ನೇ ತಾರೀಕು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಮ್ಮ ಸಿನಿಮಾನ ಯಾರೂ ಪೈರಸಿ ಮಾಡಲ್ಲ. ಯಾಕೆ ಗೊತ್ತಾ? ಇದು ಸ್ಟಾರ್ ಸಿನಿಮಾ ಅಲ್ಲ. ಸ್ಟಾರ್ ಸಿನಿಮಾ ಆದರೂ ಒಂದೇ ದಿನ ನಿಮ್ಮ ಮೊಬೈಲಿಗೆ ಬಂದ್ಬಿಡುತ್ತೆ, ನೋಡಿ ಖುಷಿ ಪಟ್ಟು ಬಿಡ್ತೀರಾ. ದಯವಿಟ್ಟು ನಮ್ದು ಯಾರೂ ಮಾಡೋಕ್ಕೆ ಹೋಗಲ್ಲ ಅಂತ ಟೈಮ್ ಕೊಟ್ಟು ಪೈರಸಿ ಮಾಡೋಕ್ಕೆ ಯಾರೂ ರಿಸ್ಕ್ ತೊಗೊಳಲ್ಲ. ದಯವಿಟ್ಟು ನನ್ನ ಸ್ನೇಹಿತರು, ನನ್ನ ಸಂಬಂಧಿಕರು, ನನ್ನನ್ನು ಇಷ್ಟಪಡೋಂಥ ವ್ಯಕ್ತಿಗಳು ಅಟ್ಲೀಸ್ಟ್ ಸಿನಿಮಾ ನೋಡಿದರೆ ಅಟ್ಲೀಸ್ಟ್ ಏನೋ ಒಂದು ನಾವು ಹಾಕಿರೋ ಬಂಡವಾಳ ರಿಟರ್ನ್ ತೆಗಿಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಒಂದು ಹುಡುಗಿ ಒಂದು ಹುಡುಗನ ಯಾವ ರೀತಿ ಪ್ರೀತಿ ಮಾಡಬೇಕು ಅಥವಾ ಪ್ರೀತಿ ಮಾಡಿದ ಮೇಲೆ ಆ ಪ್ರೀತಿನ ಹೇಗೆ ಕಾಪಾಡ್ಕೊಬೇಕು ಅನ್ನೋದನ್ನ ನಾನು ತೋರಿಸಿದ್ದೀನಿ. ಮತ್ತು ಇಲ್ಲಿ ಇಬ್ಬರು ಫ್ರೆಂಡ್ಶಿಪ್ ಬಾಂಡಿಂಗ್ ಹೇಗೆ, ಒಬ್ಬ ಫ್ರೆಂಡು ಮತ್ತು ಇನ್ನೊಬ್ಬ ಫ್ರೆಂಡನ್ನ ಹೇಗೆ ಇಷ್ಟಪಡಬೇಕು, ಆ ಸ್ನೇಹ ಹೇಗಿರಬೇಕು ಅವರಿಬ್ಬರು ಮಧ್ಯೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ಒಂದು ತಂದೆಗೆ ಏನಾರ ನೋವಾದಾಗ ಒಬ್ಬಳು ಮಗಳು ಯಾವ ರೀತಿ ಸ್ಪಂದನೆ ಕೊಡ್ತಾಳೆ ಅನ್ನೋದನ್ನ ನಾನು ಬೇರೆ ರೀತಿ ಸಿನಿಮಾದಲ್ಲಿ ತೋರಿಸಿದ್ದೀನಿ. ಮತ್ತು ಒಂದು ತಾಯಿ ಸೆಂಟಿಮೆಂಟ್ ಕೂಡ ಇದೆ. ದಯವಿಟ್ಟು ಈ ಒಂದು ಫ್ರೆಂಡ್ಶಿಪ್ಗೋಸ್ಕರ, ಲವ್ವಿಗೋಸ್ಕರ, ತಾಯಿ ಸೆಂಟಿಮೆಂಟ್ಗೋಸ್ಕರ ಬಂದು ಸಿನಿಮಾ ನೋಡಿ.
ಈ ಚಿತ್ರಕ್ಕೆ ನಿಜವಾಗಲೂ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಮೇ 16 2025ನೇ ಇಸ್ವಿ ಇದೇ ತಿಂಗಳು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಸ್ನೇಹಿತರೆ, ಎಲ್ಲರೂ ಬಂದು ನಿಮ್ಮ ನೆಚ್ಚಿನ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ಚಿತ್ರವನ್ನು ನೋಡಿ ನಮ್ಮ ಉದಯ ಸೂರ್ಯ ತಂಡವನ್ನು ಹರಸಿ ಹಾರೈಸ್ತೀರೆಂದು ನಾನು ನಂಬಿರುತ್ತೇನೆ.
ಕರ್ನಾಟಕದ ಜನತೆಯನ್ನ ಕೇಳ್ಕೊತಾ ಇದ್ದೀನಿ, ಇದೇ 16ನೇ ತಾರೀಕು ರಿಲೀಸ್ ಆಗ್ತಿರೋ ನಮ್ಮ ಉದಯ ಸೂರ್ಯ ಚಿತ್ರವನ್ನು ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡಿ. ಪ್ರೇಕ್ಷಕರೇ, ದಯವಿಟ್ಟು ಹೊಸಬರಿಗೆ ಯಾರೂ ಸಿನಿಮಾ ನೋಡೋಕ್ಕೆ ಬರೋದಿಲ್ಲ. ಆ್ಯಕ್ಚುಲಿ ಥಿಯೇಟ್ರುಗಳೆಲ್ಲ ಮುಚ್ಚೋಗ್ತಾ ಇದ್ದಾವೆ, ಎಲ್ಲೋ ಒಂದೊಂದು ಇದ್ದಾವೆ. ನಾವು ಸ್ಟಾರ್ ಸಿನಿಮಾಗಳಿಗೆ ಮಾತ್ರ ಥಿಯೇಟ್ರುಗಳನ್ನ ಇಟ್ಕೊಂಡಿದ್ದಾರೆ, ಎಲ್ಲ ಹೊಡೆದಾಕಿ ಬೇರೆ ಚೌಟ್ರಿನ ಮಾಡ್ತಿದ್ದಾರೆ. ಇನ್ನು ಅಟ್ಲೀಸ್ಟ್ ಇರೋ ಒಂದು ಥಿಯೇಟ್ರುಗಳಲ್ಲಿ ಹೊಸಬ್ರಿಗೆ ಸ್ವಲ್ಪ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಈ ಸಿನಿಮಾಗೆ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಮ್ಯೂಸಿಕ್ ಎಲ್ಲ ಟೆಕ್ನಿಷಿಯನ್ನು ಮತ್ತು ಆರ್ಟಿಸ್ಟ್ಗಳು ಪ್ರತಿಯೊಬ್ಬರು ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಹೊಸಬ್ರು ಗೆಲ್ಲೋದಿಲ್ಲ, ಗೆಲ್ಲಕ್ಕಾಗೋದಿಲ್ಲ. ಯಾಕಂದರೆ ನಮಗೆ ಯಾರೂ ಸಾಥ್ ಕೊಡೋದಿಲ್ಲ ಇಂಡಸ್ಟ್ರೀಲಿ. ಎಷ್ಟೋ ಒಂದು ಸಿನಿಮಾನ ಟ್ರೈಲರ್ ಲಾಂಚಿಗೆ ಅಥವಾ ಬೈಟ್ಸ್ ತೊಗೊಳಕ್ಕೆ ಎಷ್ಟೋ ಸ್ಟಾರ್ಸ್ ಹತ್ರ ಹೋಗ್ಲಿಕ್ಕಾಗಲ್ಲ, ಅವ್ರು ನಮ್ಗೆ ಸಿಗೋದು ಇಲ್ಲ. ಈ ಸಾವಿರ ಜನ ಸ್ಟಾರ್ಸ್ ಹೇಳ್ತಾರೆ, ನಾವು ಹೊಸಬರನ್ನ ಬೆಳೆಸ್ತೀವಿ ಬೆಳೆಸ್ತೀವಿ ಅಂತ. ಅದೆಲ್ಲ ಹಿಂಗೆ ಕ್ಯಾಮ್ರಾ ಮುಂದೆ ಇಟ್ಟಾಗ ಹೇಳ್ತಾರೆ ಅರ್ಥ ಹೊರತು ಪ್ರಾಕ್ಟಿಕಲಾಗಿ ಯಾರೂ ಕೂಡ ಹೊಸಬ್ರಿಗೆ ಸಾಥ್ ಕೊಡಲ್ಲ. ಬಟ್ ನಾವು ಹಳ್ಳಿ ಹುಡುಗರು ಹಿಂಗೆ ಕನಸುಗಳನ್ನ ಹೊತ್ಕೊಂಡು ಬಂದಿರ್ತೀವಿ, ಇಂಡಸ್ಟ್ರಿಯಲ್ಲಿ ಏನೋ ಮಾಡ್ಬೇಕಂತ. ನಮಗೆ ನಾವೇ ಅಲ್ಲ, ಆ ದೇವರೇ ನಮ್ಮನ್ನು ಕೈ ಹಿಡಿಬೇಕು. ಅಷ್ಟು ಬಿಟ್ಟರೆ ಬಿಲ್ ಯಾರೂ ನಮಗೆ ಇಂಡಸ್ಟ್ರಿಯಲ್ಲಿ ಕೈ ಹಿಡಿಯಲ್ಲ.
ಇದೇ ತಿಂಗಳು 16ನೇ ತಾರೀಕು ಈ ಸಿನಿಮಾ ತೆರೆ ಕಾಣಲಿದ್ದು, ತಾವೆಲ್ಲರೂ ಸಹ ಬಂದು ಈ ಸಿನಿಮಾವನ್ನು ಥಿಯೇಟ್ರಿಗೆ ಅಂದರೆ ಚಿತ್ರಮಂದಿರಕ್ಕೆ ಬಂದು ನೋಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಇದೇ ತಿಂಗಳು ಅಂದರೆ May 16 ನಮ್ಮ ಉದಯ ಸೂರ್ಯ ಮೂವಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ನಿಮ್ಮ ಹತ್ತಿರದ ಥಿಯೇಟರ್ಗಳಿಗೆ ಹೋಗಿ ನಮ್ಮ ಸಿನಿಮಾ ನೋಡಿ, ಹಾಗೆ ನಮ್ಮ ಇಡೀ ತಂಡಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಿದ್ದೀನಿ.
ಉದಯ ಸೂರ್ಯ ಇದೇ May 16 release ಆಗ್ತಿದೆ. ನೀವೆಲ್ಲರೂ ಥಿಯೇಟರ್ಗೆ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ.
ಇದೇ ತಿಂಗಳು
ಅಂದರೆ May 16
ನಮ್ಮ ಉದಯ ಸೂರ್ಯ ಸಿನಿಮಾ
ಆಲ್ಮೋಸ್ಟ್ ಎಲ್ಲ ಥಿಯೇಟರ್ಸಲ್ಲಿ
ರಿಲೀಸ್ ಆಗ್ತಾ ಇದೆ. ಮಿಸ್ ಮಾಡದೆ ಎಲ್ಲರೂ ಬಂದು ನಮ್ಮ ಸಿನಿಮಾ ನೋಡಿ ಮಾಡಿ.
ಸಪೋರ್ಟ್ Thank you.
Thank you.